ಹೃದಯಾಘಾತ ಇತ್ತೀಚೆಗಂತೂ ಬರೀ heart attack ಅಲ್ಲಿ ಇಲ್ಲಿ ಅಂತ ಕೇಳಿ ಕೇಳಿ ಸಾಕಾಗೋಗಿತ್ತು. ಅದಾದ್ಮೇಲೆ ಒಂದು ಆರೋಪ ಕೇಳಿಬಂತು ಕರೋನಾ ವ್ಯಾಕ್ಸಿನ್ ಮೇಲೆ. ಕರೋನಾ ವ್ಯಾಕ್ಸಿನ್ ಇಂದಲೇ ಹಿಂಗೆಲ್ಲ ಆಗಿದೆಯಂತೆ. ಆರೆಂಟು ವರ್ಷ ಅಟ್ಲೀಸ್ಟ್ ಒಂದು ಆರೆಂಟು ವರ್ಷ ಅಂತೂ ಬೇಕು ಒಂದು ರಿಸರ್ಚ್ ಮಾಡಕ್ಕೆ. ಬಟ್ ಒಂದು ನಾಲ್ಕೈದು ತಿಂಗಳಲ್ಲೇ ಕರೋನಾ ವ್ಯಾಕ್ಸಿನ್ ಅನ್ನ ರೆಡಿ ಮಾಡಿಬಿಟ್ರು. ಯಾರಿಗಾಗುತ್ತೆ ಯಾರಿಗಾಗ್ಲಿಲ್ಲ ಅಂತ ನೋಡ್ಲಿಲ್ಲ, ಇಡೀ ಊರವ್ರಿಗೆಲ್ಲ ದೇಶದವ್ರಿಗೆಲ್ಲ ಚುಚ್ಕೊ ಬಂದ್ಬಿಟ್ರು. ಈಗ ನೋಡಿ heart attack ಆಗ್ತಾ ಇದೆ ಅಂತ ಆರೋಪ ಕೇಳಿ ಬಂದಿತ್ತಲ್ವಾ. ವಿಷಯ ಅದೆಲ್ಲ ಇಲ್ಲಿದೆ ಕೇಳಿ. ಕರೋನಾ ವ್ಯಾಕ್ಸಿನ್ ಇಂದ ಡೇಂಜರ್ ಅಲ್ಲ ಸ್ವಾಮಿ, ಕರೋನಾದಿಂದಲೇ ಡೇಂಜರ್ ಅಂತ ಇದ್ದಾರೆ. ಅಂದ್ರೆ ಕೋವಿಡ್ ನೈನ್ಟೀನ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೋವಿಡ್ ನೈನ್ಟೀನ್ ಅಥವಾ ಕರೋನಾ ಬಂತಲ್ಲ, ಕರೋನಾ ಬಂದ್ ಹೋದ್ಮೇಲೆ ಮನುಷ್ಯರು ಮತ್ತು ಮನುಷ್ಯನ ಹೃದಯ ವೀಕ್ ಆಗ್ತಾ ಇದೆ, ಪರಿಣಾಮ heart attack ಕೇಸ್ಗಳಾಗ್ತಾ ಇದೆ. ಹೃದಯ ವೀಕ್ ಆಗ್ತಾ ಇದೆ, ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಉಸಿರಾಟದ ಸಮಸ್ಯೆಗಳು ಹೆಚ್ಚಾಗ್ತಾ ಇದೆ, ಸುಸ್ತಾಗ್ತಾ ಇದೆ, ಬೊಜ್ಜು ಒಬೆಸಿಟಿ ಎಲ್ಲ ಜಾಸ್ತಿ ಆಗ್ತಾ ಇದೆ. ಪರಿಣಾಮವಾಗಿ ಈ ರೀತಿಯಾಗಿ ವೆರಿ ಯಂಗೇಜ್ ಅಲ್ಲಿ ಜನ ಸಾಯ್ತಾ ಇದ್ದಾರೆ ಅಂತ ಒಂದು ರಿಪೋರ್ಟ್ ಹೇಳ್ತಾ ಇದೆಯಂತೆ. ಹಾಗಾದ್ರೆ ಇದು ನಿಜಾನಾ? ನಿಜ ಆಗ್ಬಿಟ್ರೆ ಜಸ್ಟ್ ಇಮ್ಯಾಜಿನ್, ಕೋವಿಡ್ ಎಷ್ಟು ಜನಕ್ಕೆ ಬಂದಿತ್ತು ಇಡೀ ದೇಶದಲ್ಲಿ, ವಿಶ್ವಕ್ಕೆ ಬಂದಿತ್ತು, ದೇಶ ಅಂತ ಹೋಗ್ಲಿ ಇಡೀ ವಿಶ್ವದಲ್ಲೇ ಬಂದಿರ್ಲಿಲ್ವಾ ಕೋವಿಡ್? ಎಷ್ಟೋ ಜನ ಆಕ್ಸಿಜನ್ ಇಲ್ಲದೆ ಸತ್ರು, ಕೋವಿಡ್ ಬಂದಂತವ್ರು ಕೆಲವರು ಹಂಗೆ ಕ್ಯೂರ್ ಆದ್ರು. ಹಾಗಾದ್ರೆ ಏನ್ ಕತೆ ಇದು? ಹೃದಯಾಘಾತ ನಿಲ್ಸೋದು ಹೇಗೆ? ನಮ್ಮ ಹೃದಯವನ್ನ ರಕ್ಷ ರಕ್ಷಣೆ ಮಾಡ್ಕೊಳ್ಳೋದು ಹೇಗೆ? ಇದ್ರ ಬಗ್ಗೆ ಇವತ್ತು ಚರ್ಚೆಯನ್ನ ಮಾಡ್ತಾ ಹೋಗೋಣ. ಇದೇ ಹೊತ್ತಿನ ವಿಶೇಷ ಹೃದಯಕ್ಕೆ ಕೋವಿಡ್ ಕಾಟ. ನಾನು ವಿದ್ಯಾ ಮಲ್ನಾಡ್. ಕರೋನಾದಿಂದ ರಕ್ಷಣೆ ಮಾಡ್ಕೊಳ್ಳೋಕೆ ತಗೊಂಡಂತಹ ವ್ಯಾಕ್ಸಿನ್ ಇಂದ ಏನು ಸಮಸ್ಯೆ ಇಲ್ಲ, ಬದಲಾಗಿ ಕರೋನಾದಿಂದಲೇ ಕಾಟ. ಇದೊಂದ್ ರೀತಿ ಹೆಂಗ್ ಗೊತ್ತಾ, ಓದ್ಯಾ ಪಿಶಾಚಿ ಅಂದ್ರೆ ಬಂದೇ ಗವಾಕ್ಷಿಲಿ ಅನ್ನೋ ರೀತಿಲಿ ಕರೋನಾದಿಂದ ಹೆಂಗೋ ಸೇಫ್ ಆಗ್ಬಿಟ್ವಿ, ಬಟ್ ಕರೋನಾ ಬಂದೋದ್ಮೇಲೆ ಸೇಫ್ ಆಗಕ್ ಆಗ್ತಾ ಇಲ್ಲ ನೋಡಿ. ಸರಣಿ ಹೃದಯಾಘಾತದಿಂದ ಸಾವುಗಳು ಹೆಚ್ಚಾಗ್ತಾ ಇದೆ. ವೈದ್ಯರು ಸಲ್ಲಿಸಿರುವಂತಹ ಆ ರಿಪೋರ್ಟ್ ನಲ್ಲಿ ಏನಿರ್ಬೋದು ಗೊತ್ತಾ? ಕೋವಿಡ್ ವ್ಯಾಕ್ಸಿನ್ ಕಾರಣ ಎಂಬ ಭಯಕ್ಕೆ ತೆರೆ ಬೀಳುತ್ತಾ ಪ್ರಶ್ನೆ. ಕೋವಿಡ್ ಲಸಿಕೆ ಮೇಲೆ ಅನುಮಾನವನ್ನ ಸಿಎಂ ಸಿದ್ದರಾಮಯ್ಯ ಅವರೇ ವ್ಯಕ್ತಪಡಿಸಿದ್ರು ಅಲ್ವಾ ಮೊನ್ಮೊನ್ನೆ. ಹೃದಯಾಘಾತಕ್ಕೆ ಕಾರಣ ಆಗ್ತಾ ಇದೆಯಾ ಹಾಗಾದ್ರೆ ಬದಲಾಯಿಸಿಕೊಂಡಿರುವ ಜೀವನ ಶೈಲಿ? ತಾಂತ್ರಿಕ ಸಲಹಾ ಸಮಿತಿ ಕೋವಿಡ್ ಲಸಿಕೆ ಬಗ್ಗೆ ಒಂದು ರಿಪೋರ್ಟ್ ಅನ್ನ ಕೊಟ್ಟಿದೆ. ಅಂದ್ರೆ ಲಸಿಕೆ is safe, ಅಂತಿಮ ಹಂತವನ್ನ ತಲುಪಿದೆ ಹೃದಯಾಘಾತಕ್ಕೆ ಕಾರಣಗಳು ಏನು ಅನ್ನುವಂತಹ ರಿಪೋರ್ಟ್. ರಾಜ್ಯದಲ್ಲಿ ಹಠಾತ್ ಹೃದಯಾಘಾತಕ್ಕೆ ಕೋವಿಡ್ ಕಾರಣನ ಅನ್ನುವಂತಹ ಪ್ರಶ್ನೆ ಇದೆ. ಸರಣಿ ಹೃದಯಾಘಾತದಿಂದ ಈ ಸಾವುಗಳು ಹೆಚ್ಚಾಗ್ತಾ ಇದೆ ಎನ್ನುವ ಆತಂಕ ಮನೆ ಮಾಡಿದೆ. ಹಾಗಾದ್ರೆ ವೈದ್ಯರು ಮತ್ತು ತಜ್ಞರು ಸಲ್ಲಿಸಿರುವಂತಹ ಆ ರಿಪೋರ್ಟ್ನಲ್ಲಿರುವಂತಹ ಅಂಶ ಏನು? ಒಂದು ಪ್ರಮುಖವಾಗಿ ಕೋವಿಡ್ ವ್ಯಾಕ್ಸಿನ್ ಹೃದಯಾಘಾತಕ್ಕೆ ಕಾರಣ ಅಲ್ಲ ಅನ್ನೋದು, ಮತ್ತೊಂದು ಕರೋನಾವೇ ಹೃದಯಾಘಾತಕ್ಕೆ ಕಾರಣ ಅನ್ನೋದು. ಆತಂಕ ಹೆಚ್ಚು ಆಗ್ತಾ ಇದೆ ಅಲ್ವಾ? ಹದಿನೆಂಟು ವರ್ಷ, ಹತ್ತೊಂಬತ್ತು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷ. ಡಾಕ್ಟರ್ ಹತ್ರ ನಾನು ಮಾತಾಡ್ಬೇಕಾದ್ರೆ ಅವ್ರು ಹೇಳ್ತಾ ಇದ್ರು, ಇದೇ ಒಂದು ಹತ್ತು ಹದಿನೈದು ವರ್ಷದ ಹಿಂದೆ ಈಗ ಮಕ್ಕಳು ಪೇರೆಂಟ್ಸ್ನ ಕರ್ಕೊಂಡು ಆಸ್ಪತ್ರೆಗೆ ಬರ್ತಾ ಇದ್ರು. ಬಟ್ ಈಗ ಪೇರೆಂಟ್ಸ್ಗಳು ಮಕ್ಕಳನ್ನ ಆಸ್ಪತ್ರೆ ಕರ್ಕೊಂಡು ನನ್ನ ಮಗಂಗೆ ಹೃದಯಾಘಾತ ಅಥವಾ heart attack ಆಗಿದೆ ಅಂತ ತೋರಿಸ್ಕೊಳ್ಳೋ ಪರಿಸ್ಥಿತಿ ಬಂದ್ಬಿಟ್ಟಿದೆ ಅಂತ ಯಾಕೆ ಹಿಂಗಾಗ್ತಾ ಇದೆ? ಆಮೇಲೆ ಇನ್ನೊಂದು ಬಹಳ ಪ್ರಮುಖವಾಗಿ ಗಮನಿಸಬೇಕಾಗಿರೋದು ನೋಡಿ, ಇದೇ ಒಂದು ಹದಿನೈದು ದಿನದ ಹಿಂದೆ ಹಾಸನದ ಮೇಲೆ ಎಲ್ಲರೂ ಟಾರ್ಗೆಟ್ ಮಾಡ್ಬಿಟ್ರು ಅತ್ಲಾಗೆ. ಹಾಸನದಲ್ಲಿ ಒಂದ್ ತಿಂಗಳಲ್ಲಿ ಇಷ್ಟಂತೆ ಅಷ್ಟಂತೆ. ಹೌದು, ಬಂದಿರೋದು ಹೌದು, ಬರೀ ಹಾಸನದಲ್ಲಿ ಮಾತ್ರ ಅಲ್ಲ, ಅದೇ ಪಕ್ಕದಲ್ಲಿರೋ ಚಿಕ್ಕಮಗಳೂರಿನಲ್ಲೂ ಬಂತು, ಈ ಕಡೆ ಬಂದ್ರೆ ಮಂಡ್ಯ ಮೈಸೂರಲ್ಲೂ ಬಂತು, ಬೆಂಗಳೂರಿನಲ್ಲೂ ಕೂಡ ಕೇಸ್ಗಳು ಜಾಸ್ತಿ ಆಗ್ತಾ ಇದೆ. ಬಟ್ ನಾವು ಬರೀ ನಮ್ಮ ರಾಜ್ಯವನ್ನ ಮಾತ್ರ ಗಮನಕ್ಕೆ ತಗೋಬೇಕಾಗಿಲ್ಲ, ಇಲ್ಲಿ ತಗೋಬೇಕಾಗಿರುವಂತದ್ದಲ್ಲ. ಯಾಕಂತ ಹೇಳಿದ್ರೆ ಈ ಕರೋನಾ ಬರೀ ಕರ್ನಾಟಕಕ್ಕೆ ಸೀಮಿತ ಆಗಿರ್ಲಿಲ್ಲ, ಬರೀ ಇಂಡಿಯಾಕ್ಕೆ ಸೀಮಿತ ಆಗಿರ್ಲಿಲ್ಲ, ಬದಲಾಗಿ ಇಡೀ ವಿಶ್ವದಲ್ಲೇ ಕರೋನಾ ಇತ್ತಲ್ಲೇನ್ರಿ, ಪ್ಯಾಂಡಮಿಕ್ ಅಂತಾನೆ ಕರೆದ್ವಲ್ಲ ಆ ಟೈಮ್ನ ನಾವು. ಹಾಗಾದ್ರೆ ಇಡೀ ವರ್ಲ್ಡ್ನಲ್ಲೇ ಕರೋನಾಗೆ heart attack ಕೇಸ್ಗಳು ಜಾಸ್ತಿ ಆಗ್ತಾ ಇದೆಯಾ? ಇದ್ರ ಬಗ್ಗೆ ನಾವು ಗಮನ ಹರಿಸ್ಬೇಕು ಇವಾಗ ಅಲ್ವಾ? ಚರ್ಚೆ ಮಾಡೋಣ ಬನ್ನಿ ಇವತ್ತು ಇದಕ್ಕೆ ಸಂಬಂಧಪಟ್ಟಂತೆ. ಓಕೆ, ಇದೀಗ I C M R ಒಂದು ರಿಪೋರ್ಟ್ ಅನ್ನ ರೆಡಿ ಮಾಡಿದೆ. ಆ ರಿಪೋರ್ಟ್ ನಲ್ಲಿರುವಂತಹ ಅಂಶಗಳು ಏನು? ನಾವು ಒಂದ್ರಲ್ಲಿ ರಿಲೀಫ್ ಅಂತ ಸಿಗ್ತಾ ಅನ್ನಿಸ್ತಾ ಇದೆ ನಮ್ಗೆ. ಏನ್ ಹೇಳಿ, ಕರೋನಾ ವ್ಯಾಕ್ಸಿನ್ ಇಂದ ಏನ್ heart attack ಆಗ್ತಾ ಇಲ್ಲ, ಬದಲಾಗಿ ಈಗ ಕರೋನಾ ವ್ಯಾಕ್ಸಿನ್ ಸೇಫ್ ಅಪ್ಪ ಹಂಗಾದ್ರೆ ಅಂತ ಅನ್ಕೊಳ್ತಾ ಇದೀವಿ. ಅದ್ರ ಪಕ್ಕದಲ್ಲೇ ಇನ್ನೊಂದು ನೋಡಿ, ಕರೋನಾದಿಂದ heart attack ಕೇಸ್ಗಳು ಜಾಸ್ತಿ ಆಗ್ತಾ ಇರ್ಬೋದು ಅಂತ ಹೇಳ್ತಾ ಇದ್ದಾರೆ. ರಿಪೋರ್ಟ್ ಅಲ್ಲಿರುವಂತದ್ದು ಅಂಶ ಇದೆ. ಹಾಗಾದ್ರೆ what next? ಪ್ರತಿಯೊಬ್ರು ಮನೇಲೂ ಕೋವಿಡ್ ಬಂದಿತ್ತು ಅವಾಗಲ್ವಾ? ತೀರಾ ಅಪರೂಪ ಅವ್ರ ಮನೇಲಿ ಕೋವಿಡ್. ಇದೊಂದು ರೀತಿ ಆ ಬುದ್ಧ ಒಬ್ರಿಗೆ ಹೇಳಿದ್ರಂತಲ್ಲ, ಸಾವಿಲ್ದಲ್ಲೇ ಇರೋ ಮನೇಲಿ ಸಾಸಿವೆ ತಗೊಂಬ ಅಂತ, ಹಂಗಾಗಿದೆ. ಕೋವಿಡ್ ಎಲ್ಲರೂ ಮನೇಲೂ ಬಂದಿತ್ತು, ಎಷ್ಟೋ ಜನ ಸಾವನ್ನಪ್ಪಿದ್ರು. ಆಮೇಲೆ ಅದು first wave, second wave, third wave ಹೀಗೆಲ್ಲ ನಾವು ಗಮನಿಸಿದ್ವಿ ಅವಾಗ. ಕರೋನಾ ಸಿಕ್ಕಾಪಟ್ಟೆ ಡೇಂಜರ್. ಆಮೇಲೆ ಇನ್ನೊಂದು ನಾವು ಯೋಚನೆ ಮಾಡ್ಬೇಕಾಗಿರೋದು, ಕರೋನಾ ಅಂದ್ರೆ ಯಾವುದೋ ಕಾಯಿಲೆ ಅಲ್ಲ, ಒಂದು ವೈರಸ್ನ ಹೆಸರು ಕರೋನಾ ಅಂತ ಹೆಸರಿಟ್ರು. ಈಗ ಜ್ವರ ಬರುತ್ತಲ್ಲ, ಶೀತ ಬರುತ್ತಲ್ಲ, ಅದು ಒಂದೊಂದು ವೈರಸ್ ಕಾರಣ. ಹಾಗೆ ಈ ಜ್ವರ, ಈ ಮೈಕೈ ನೋವು, ಬ್ರೀತಿಂಗ್ ಇಶ್ಯೂಸ್ ಇದೆಲ್ಲ ಬರೋದಕ್ಕೆ ಕರೋನಾ ಕಾರಣ ಆಗಿತ್ತು ಅವಾಗ. ಬಟ್ ಈ ಕರೋನಾ ಅಂತಿಂಥದ್ದೆಲ್ಲ ಭಾರಿ ಡೇಂಜರ್ ರೀ, ಹೃದಯಕ್ಕೆ ಅಟ್ಯಾಕ್ ಮಾಡ್ತಾ ಇದೆ. ಇನ್ನೊಂದು ಪ್ರಶ್ನೆ ನಿಮ್ಗೆ ಸಹಜವಾಗಿ ಕಾಡೋದೇನು ಹೇಳಿ, ಬ್ರೀತಿಂಗ್ ಇಶ್ಯೂಸ್ ಮತ್ತು ಕರೋನಾ ಇದೆಲ್ಲವೂ ಡಾಕ್ಟರ್ ಅವಾಗ ಮಾತಾಡಿದ್ದು ಲಂಗ್ಸಿಗೆ ಸಂಬಂಧಪಟ್ಟಂಗೆ ಅಲ್ವಾ? ಇದ್ಯಾಕೆ ಇವಾಗ ಹಾರ್ಟಿಗೆ ಸಮಸ್ಯೆ ಆಗ್ತಾ ಇದೆ ಅಂತ ನಿಮಗೆ ಸಹಜವಾಗಿ ಬರುತ್ತೆ. ನನಗೂ ಆ ಪ್ರಶ್ನೆ ಇದೆ, ಇದ್ರ ಬಗ್ಗೆ ಚರ್ಚೆನ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ I C M R ವರದಿಯಲ್ಲಿ ಏನಿರ್ಬೋದು, ಏನೇನಿದೆ ಅಂಶಗಳು ಅಂತ ಹೇಳ್ಬಿಡ್ತೀನಿ ಕೇಳಿ. ಹೃದಯಾಘಾತಕ್ಕೆ I C M R report ಹೇಳ್ತಾ ಇರೋದು, ಕೋವಿಡ್ ಲಸಿಕೆ ನಾವು ವ್ಯಾಕ್ಸಿನ್ ತಗೊಂಡ್ವಲ್ಲ ಅದು ಕಾರಣ ಅಲ್ಲ ಅಂತ ಇದ್ದಾರೆ. ಕೋವಿಡ್ ವ್ಯಾಕ್ಸಿನ್ ಇಂದ heart attack ಆಗ್ತಾ ಇಲ್ಲ ಒಂದು. ಮತ್ತೊಂದು, ಬದಲಾದ ಜೀವನ ಶೈಲಿಯಿಂದ ಹೃದಯಾಘಾತಗಳು ಹೆಚ್ಚಾಗ್ತಾ ಇದೆ. ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಂಡಿದೀವಿ. ಲೈಫ್ ಸ್ಟೈಲ್ ಅಂದ್ರೆ ನಾವು ನೀವು ಹಾಕೊಳ್ಳೋ ಬಟ್ಟೆ, ಮೇಕಪ್ಪು ಅಲ್ಲ.
ಊಟ ಮಾಡುವಂತಹ ಸಮಯ ಬದಲಾಗಿದೆ, ಮಲಗುವಂತಹ ಸಮಯ ಏರುಪೇರಾಗ್ತಾ ಇದೆ, ಬೇಡವಾಗಿರೋದನ್ನ ತಿಂತಾ ಇದ್ದೀವಿ, ಫೋನ್ನ ಹೆಚ್ಚು ಹೊತ್ತು ಬಳಸ್ತಾ ಇದ್ದೀವಿ. ಅಂದ್ರೆ ಲೈಫ್ ಸ್ಟೈಲ್ ಸಂಪೂರ್ಣವಾಗಿ ಹದಗೆಟ್ಟೋಗಿದೆ ನಮ್ದು. ಚೆನ್ನಾಗಂತೂ ಇಲ್ಲ, ಬದಲಾವಣೆ ಅನ್ನೋದಲ್ಲ, ಇದನ್ನ ಲೈಫ್ ಸ್ಟೈಲ್ ಹದಗೆಟ್ಟು ಹೋಗ್ಬಿಟ್ಟಿದೆ. ಇದು ಕೂಡ ಒಂದು ಕಾರಣ ಅಂತ ಇದ್ದಾರೆ. ಮತ್ತೊಂದೇನಪ್ಪಾ ಅಂತ ಹೇಳಿದ್ರೆ, ಕೋವಿಡ್ ಬಳಿಕ ಬದಲಾದ ಅನೇಕರ ಜೀವನ ಶೈಲಿ, ಅದೇ ಲೈಫ್ ಸ್ಟೈಲ್ ಬದಲಾಗಿದೆ, ಆಹಾರ ಪದ್ಧತಿ ಬದಲಾಯಿಸ್ಕೊಂಡಿದ್ದೀವಿ, ಮನೆಯಲ್ಲಿ ಮೂರೊತ್ತು ಅಡುಗೆ ಮಾಡ್ಕೊಂಡು ಮೂರೊತ್ತು ಮನೇಲೇ ಊಟ ಮಾಡ್ತಾ ಇದೀವಿ ಅನ್ನೋರ ನಂಬರ್ಸ್ ಇದೆಯಲ್ಲ, ತುಂಬಾ ಕಡಿಮೆ ಆಗೋಗ್ಬಿಟ್ಟಿದೆ. ಎಲ್ಲ ಹೊರಗಿನ ಊಟ ಮತ್ತು ಜಂಕ್ ಫುಡ್ಗಳತ್ತ ಮೊರೆ ಹೋಗ್ತಾ ಇದೀವಿ ಅಲ್ವಾ. ಮತ್ತೊಂದು ಕೆಲಸದ ಒತ್ತಡವೂ ಕೂಡ ಕಾರಣ. ಬರೀ ಓವರ್ ಥಿಂಕ್, ಹಂಗಾಗ್ಬಿಟ್ರೆ ಹಿಂಗಾಗ್ಬಿಟ್ರೆ ಮತ್ತು ಎಲ್ಲವೂ ಈಗಲೇ ಆಗ್ಬಿಡ್ಬೇಕು. ನಮ್ಮ ತಂದೆ ತಾಯಿ ಐವತ್ತು ವರ್ಷ ಅರವತ್ತು ವರ್ಷದಲ್ಲಿ ಸಾಧನೆ ಮಾಡಿರೋದನ್ನ ನಾವು ಇಪ್ಪತ್ತು ವರ್ಷದಲ್ಲೇ ಮಾಡ್ಬಿಡ್ಬೇಕು ಅಂತ ಸ್ಟ್ರೆಸ್ ತಗೊಳ್ಳೋದು ಕೂಡ ಒಂದು ಕಾರಣ ಅಂತ ಇದ್ದಾರೆ. ಮತ್ತೊಂದು ಕಡೆ ಈ ದೇಹದಲ್ಲಿನ ಕೊಬ್ಬಿನ ಅಂಶವೂ ಕೂಡ ಹೃದಯಾಘಾತಕ್ಕೆ ಕಾರಣ ಇರ್ಬೋದು ಅಂತ ಇದ್ದಾರೆ. ಒಬೆಸಿಟಿ, ತೂಕ, ಕೆಲಸ ಜಾಸ್ತಿ ಮಾಡಲ್ಲ, ನೈಂಟಿ ಸಿಕ್ಸ್ ಒಂದೇ ಒಂದೇ ಕಡೆ ಕುತ್ಕೊಂಡಿರ್ತೀವಿ ಮತ್ತು ಎಲ್ಲವೂ ಮಕ್ಕಳಿಗೂ ಮೊಬೈಲ್ ಕೊಟ್ಟು ಊಟ ಮಾಡಿಸ್ತಾ ಇದ್ದೀವಿ, ಮಕ್ಕಳನ್ನ ಆಟಾಡಕ್ಕೆ ಬಿಡ್ತಾ ಇಲ್ಲ, ದೊಡ್ಡವರು ಕೂಡ ತುಂಬ ರೆಸ್ಟ್ ಮೂಡ್ನಲ್ಲೇ ಇದ್ದಾರೆ, ಇದು ಕೂಡ ಒಂದು ಕಾರಣ ಅಂತ ಇದ್ದಾರೆ. ಕೋವಿಡ್ ಸೋಂಕು ತಗುಲಿ ಗುಣಮುಖ ಆದವರಿಗೆ ಆರೋಗ್ಯ ಸಮಸ್ಯೆ ಇಲ್ಲಿದೆ ನೋಡಿ. ನಮಗೆ ಹೆದರಿಸುವಂತಹ ಒಂದು ಅಂಶ ಏನು ಅಂತ ಹೇಳಿದ್ರೆ ಇಲ್ಲಿದೆ. ಕರೋನಾ ಬಂದು ಗುಣಮುಖ ಆಗಿದ್ವಲ್ಲ, ನಾವು ಬಚಾವಾಗಿಲ್ಲ, ಆತಂಕ ಇರೋದು. ಕರೋನಾ ಬಂದು ಗುಣಮುಖರಾದವರಿಗೆ ಕೊಂಚ ಹೃದಯ ಸಮಸ್ಯೆಗಳು ಆಗಿನಿಂದಲೂ ಇತ್ತಂತೆ. ಹಾಗೆ ನೋಡೋದಾದ್ರೆ ಫಸ್ಟ್ ವೇವ್ ಮತ್ತು ಸೆಕೆಂಡ್ ವೇವ್ ಟೈಮ್ನಲ್ಲೇ ತಜ್ಞರು ಇದ್ರ ಬಗ್ಗೆ ಪ್ರಿಡಿಕ್ಟ್ ಮಾಡಿದ್ರು, ಹೇಳಿದ್ರು ಹಿಂಗಾಗಬಹುದು, ಹೃದಯಕ್ಕೆ ಸಮಸ್ಯೆ ಆಗಬಹುದು ಅಂತ. ಬಟ್ ಅವಾಗ ಏನಿರಲಿಲ್ಲ, ನಂಬರ್ಸ್ಗಳು ತೀರಾ ಕಡಿಮೆ ಇತ್ತು. ಬಟ್ ಆಫ್ಟರ್ ಕೋವಿಡ್ ಈಗ ಮೂರ್ನಾಲ್ಕು ವರ್ಷ ಆಯ್ತು, ಈಗ ಜಾಸ್ತಿ ಆಗ್ತಾ ಇದೆ. ಇದು ಆತಂಕಕ್ಕೆ ಕಾರಣ. ಕರೋನಾದಿಂದ ಗುಣಮುಖರಾದವರಿಗೆ ಹೃದಯ ಸಮಸ್ಯೆಗಳು ಕಂಡು ಬರ್ತಾ ಇದೆ. ಕರೋನಾ ವೈರಸ್ ಸ್ವಲ್ಪ ಪ್ರಮಾಣದಲ್ಲಿ ಸಮಸ್ಯೆ ಉಂಟು ಮಾಡ್ತಾ ಇದೆಯಂತೆ ಹೃದಯಕ್ಕೆ. ಕೋವಿಡ್ ಬಳಿಕ ಹೃದಯದ ಕಾರ್ಯಕ್ಷಮತೆ ಕೆಲ್ಸ ಕಡಿಮೆ ಆಗಿದೆ ಮತ್ತು ಕರೋನಾ ಬಂದ್ ಹೋದ ಮೂರು ವರ್ಷದ ಬಳಿಕ ಹೃದಯ ಸಮಸ್ಯೆಗಳು ಹೆಚ್ಚಾಗ್ತಾ ಇದೆ. ಕರೋನಾದಿಂದ ಗುಣಮುಖರಾದವರಿಗೆ ನಿದ್ರಾಹೀನತೆ ಕಾಡ್ತಾ ಇದೆ, ನಿದ್ರೆ ಮಾಡ್ತಾ ಇಲ್ಲ ಸರಿಯಾಗಿ. ಕೋವಿಡ್ ಬಳಿಕ ಸುಸ್ತು, ಬೊಜ್ಜು, ಉಸಿರಾಟದ ಸಮಸ್ಯೆ ಹೆಚ್ಚಳ ಆಗಿದೆ. ಇವೆಲ್ಲವೂ ಕೂಡ ಈ ರಿಪೋರ್ಟ್ನಲ್ಲಿದೆ. ಈಗ ಲೈಫ್ ಸ್ಟೈಲ್ ಬದಲಾವಣೆ ಇವೆಲ್ಲವೂ ಕೂಡ ಗೊತ್ತಿರುವಂಥದ್ದೇ. ಬಟ್ ಆತಂಕ ಏನು ಅಂತ ಹೇಳಿದ್ರೆ ಕರೋನಾ ಬಂದು ಹೋದವರಲ್ಲಿ ಈ ಕೇಸ್ಗಳು ಸ್ವಲ್ಪ ಜಾಸ್ತಿ ಆಗ್ತಾ ಇದೆ, heart attack ಕೇಸ್ಗಳು ಅಂತ. ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ನಾವುಗಳು ಹೇಳೋದಕ್ಕಿಂತ, ರಿಪೋರ್ಟನ್ನ ನಾವು ಅರ್ಥ ಮಾಡ್ಕೊಳ್ಳೋದಕ್ಕಿಂತ ತಜ್ಞರ ಹತ್ರ ಮತ್ತು ವೈದ್ಯರ ಹತ್ರ ಅದ್ರ ಬಗ್ಗೆ ಮಾತಾಡ್ಸಿದ್ರೆ ಚಂದ ಅಲ್ವಾ?